ಈ ಮ್ಯಾಪ್ ಪಾಡ್ ಮಾರ ನೆಗ್ಲಿ ನಂಬುದು ಪೂರ ಫೋನ್.
ನಿಕ್ಲೆ ಗೊತ್ತಿಜ್ಜ?
ಗೊತ್ತಿಜ್ಜ ಎಂಗುದಾನೆ ಮೂಲು ಪುಡುದು.
ಅತ್ತ ನಿಕ್ಲ ಆಲಿ ಬೋತುಜ.
ಹಾಯ್ ಎಲ್ರಿಗೆ ಕೂಡ ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ಕೂಡ ನಾವು ಕಾಸರಗೋಡ್ನಲ್ಲಿದ್ದೇವೆ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾವು ಇವತ್ತು ಹೊರಗಡೆಯಿಂದ ತರಿಸಿದ್ವಿ. ನಾವು ಇಡ್ಲಿ ತರಲಿಕ್ಕೆ ಹೇಳಿದ್ವಿ, ಆದರೆ ಅಲ್ಲಿ ಇಡ್ಲಿ ಇದ್ದದ್ದು ಕೇವಲ 9. ಇಷ್ಟು ಜನಕ್ಕೆ 9 ಇಡ್ಲಿ ಸಾಕಾಗೋದಿಲ್ಲ. ಹಾಗಾಗಿ ಎಲ್ಲ ಕೂಡ ಸ್ವಲ್ಪ ಸ್ವಲ್ಪವೇ ಇದ್ದದಂತೆ ಎಲ್ಲ ಕೂಡ ಸ್ವಲ್ಪ ಮಿಕ್ಸ್ ಮಾಡಿ ತಂದಿದ್ದಾರೆ. ಇಡ್ಲಿ, ವಡ, ಸೇಮಿಗೆ ಹಾಗೆ ಪರೋಟ. ನಾವು ಭರಣಿ ತೆಗ್ದದ್ದು. ಇದು ನನಗೆ, ಇದು ತಂಗಿಗೆ, ಇದು ಅಮ್ಮಂದು. ಎನ್ನ ಬೊಲ್ದು ಬೊಲ್ ಕಲರ್ ಪೂರ ಬೊಲ್ದೆ. ಅದೊಂದು ಎಡ್ಡೋಣ ಇಂಚದು ನಿನ್ನ ಇಂಚ ಎನ್ನ ಒಂದು ಎಡ್ಡೋಣ ಅದೇ ಅದ ಶೋಕುನು. ಹ್ಞೂ, ಗುರಿ ಅದಡ್ಡೆ ದಿಡ್ರೆಡ್ಡೆ. ಸುಪ್ರಿಯ, ನಾವು ಮಲ್ಲ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿ ಆಗುದು. ಮಧೂರಿಗೆ ನಿನ್ನೆ ಹೋಗಿ ಬಂದ್ವಿ, ಇವಾಗ ಮಲ್ಲ ದೇವಸ್ಥಾನಕ್ಕೆ. ಮತ್ತೆ ಬೀಚಿಗೆ ಬತ್ತು ಹೋಗ್ನದು. ಮತ್ತೆ ಮನೆಗೆ ಬಂದು <clears throat> ಬೀಚಿಗೆ ಹೋಗ್ಬೇಕು. ಬೀಚಿಗೆ ನಾವು ರೆಡಿ ಆಗಿದ್ದೇವೆ. ಮಕ್ಕಳು ಮಲಗಿದ್ದಾರೆ. ಎರಡು ಮಕ್ಕಳು, ದೊಡ್ಡ ಮಕ್ಕಳು ಮಲಗಿದ್ದಾರೆ. ಇಲ್ಲಿ ದೊಡ್ಡ ಮಕ್ಕಳ ನಿದ್ದೆ ಆಗ್ತಾ ಉಂಟು. ಅವರಿಗೆ ನಿನ್ನೆ ನೈಟ್ ನಿದ್ದೆ ಸರಿಯಾಗ್ಲಿಲ್ಲ ಅಂತೆ, ಹಾಗೆ ಹಗಲು ನಿದ್ದೆ ಆಗ್ತಾ ಉಂಟು. ನಾವೆಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೇವೆ. ಹಾ? ಹಾ? ಅವು ಜೋಕ್ಲ.
ಮುಂದೆ ಚಪ್ಪಲ್ ಪಿರಾವ್ ಸೈಡ್ ಉಂಟು ಖುಷಿ.
ಐತೆ ಮರ್ಲು ಕಟ್ಟವನು.
ನಾವು ಮಲ್ಲಕ್ಕೆ ಹೊರಟದ್ದು, ಮಲ್ಲಕ್ಕೆ. ಹಾ?
ಸೀರೆದ ಕರೆ ನೆನಪುಂಡು.
ಅಲ್ಲಿನ ಜಾಕೆಟ್ಗಳನ್ನ ಕಾರ್.
ದೂರವೆಲ್ಲ.
ಏನು ಸುರುಗುಳ್ಳೋಡ ಈ ಏನ್ ಬರಿಟುಳ್ಳೋಡ
ಸೀರೆದ ಕರೆ ನೆನಪುಂಡು.
ನನ್ನನ್ನು ಇಬ್ಬರು ಸೇರಿ ನಡುವಲ್ಲಿ ಹಾಕಿದ್ರು ನೋಡಿ. ಇವಳು ಆ ಸೈಡ್, ಇವಳು ಈ ಸೈಡ್, ನಾನು ನಡುವಿನವಳಾದ ಕಾರಣ ನಡುವಿನಲ್ಲಿ ಕುತ್ಕೊಳ್ಬೇಕಂತ.
ಹೌದಲ್ಲ.
ಕಾರ್ ಬೇನಾಗ್ಲಿ ಬಾರಿ. ಹೌದಾ, ಇದು ಲಾಕ್.
ಅವು ನಲ್ಲ ರಡ್ಡು ಕಲ್ಲಿ ಕರ್ನ ಕೂತದ.
ಮಲ್ಲ ಗಂಟೆ ಪತ್ರಡಂಡೆ.
ಗೇಟ್ ನಂಗೆ ಅಂಚು ಹೋಗ್ಲಿಕ್ಕೆ ಅಲ್ಪ.
ಅಣ್ಣ ಏಸಿ ಬಾರ್ದು.
ಪತ್ರಡಂಡ ಪೂಜೆಗೆ ಆಗುವಾಗ ಹೋಗುವ ಮತ್ತೆ ಮಕ್ಕಳಲ್ಲಿ ಸೊರೆ ಮಾಡ್ತಾರೆ.
ಸರಿಯಾದ ಜಾಸ್ತಿ ತೋಜರೆ.
ಅವನಿಗೆ ಕಿತ್ತು ತೋಜು ಚೂರು ಮಿತ್ತ ಗ್ಲಾಸ್ ಫುಲ್ ಕರಿ ಪೊರ್ಲು ಗಂಡ.
ಪಪ್ಪ ಸರಿ ಅಲ್ಲ.
ಏಸಿಂಜ.
ವಿದ್ಯಾನಗರ.
ಈ ಮ್ಯಾಪ್ ಆಡುವಾರ ನೆಗ್ಲೆ ನಂಬುದು ಫೋನ್.
ನಿಕ್ಲೆ ಗೊತ್ತಿಜ್ಜ?
ಗೊತ್ತಿಜ್ಜ ಎಂಗುದಾನೆ ಮೂಲು ಪುಡುದು.
ಅತ್ತ ನಿಕ್ಲೆ ಆನಿ ಬೋತು ಜರಿ.
ಆನಿ.
ಆನಿ ಬೋತರ ಉಂಡ ರೋಡ್ ಅಂಚೆ ಉಂಡಿತ್ತೆ ನಾಲ್ ಮೇಟ್ಲ ಕರ್ತ ಪಾಡ್ದು ಒಲ್ಪಂದೆ ಗೊತ್ತಾಪುಜಿ.
ಹಾ.
ನ್ಯೂರೋ ನರತ್ತ.
ನರತ್ತ, ನರತ್ತ. ಆನಂಜನ ಮುಲ್ಲ ಮಲ್ತೆ ಮಾರೆ ಶೆಟ್ಟಿ. ಆನಂದ.
ಪೊಕ್ಕಳ ಅದು ಕೊರ್ವೆ ನಂಗೆ.
ಯಾವುದೇ ಗ್ಲಾಸ್. ಮಲ್ಲ ಟೆಂಪಲ್ ರೀಚ್ ಆದ್ವಿ ನಾವು.
ಇನ್ನು ಕೊಡಿನ ಜಾಗ ಉಂಟು ದೇವಸ್ಥಾನವೆಲ್ಲ.
ನೆಟ್ ಎಂಗ್ಲು ರೂಮ್ ಇಡಿ ಮಂತಂತ ಆಯ್ತು ಸತ್ಯಣ್ಣ ಪೂಜೆ ಒಪ್ಪನಾಗ ಯಮ್ಮ.
ಮೈತ್ರನ್ ಪಡುತ್ತೇನೆ ಒಂದು ನೆತ್ತಡೆಗೆ ಬಂದದ್ದು.
ನಿಕ್ಲು ಗೊತ್ತಿತ್ತು
ರೂಮ್ ಅಲ್ದು.
ಟೆಂಪಲ್ಗೆ ರೀಚ್ ಆದೆ. ಚಪ್ಪಲ್ ನೆಟ್ಟೆ ಪಡದ ಅದ ಚಪ್ಪಲ್ ಚಪ್ಪಲ್.
ಚಪ್ಪಲ್ ನೆಟ್ಟೆ ಗಾಡಿ.
ಗಂಟೆ ಪದ್ರಾಡರಂಡ.
ಅಮ್ಮ ಚಪ್ಪಲ್.
ಪೂಜಾ ಆತು.
ಪೂಜಾ ಅಲ್ಲ.
ಅದು ಸರಿ ಬಾಕಿಲ್ ಪಾಡಿ.
ಲೈನ್ ಉಂಡೆ ಉಂಟು ಒಣಸಗ ಲೈನ್. ಹಾಂ.
ನಾವು ಕಾಸರಗೋಡಿಗೆ ಬಂದರೆ ವರ್ಷಕ್ಕೊಮ್ಮೆ ಮಲ್ಲ ಟೆಂಪಲಿಗೆ ಬರದೇ ಇರುವುದಿಲ್ಲ. ಇದು ಕೂಡ ಫೇಮಸ್ ಟೆಂಪಲ್, ಮಲ್ಲ ಟೆಂಪಲ್. ಖುಷಿಗೆ ನಾವು ಫಸ್ಟ್ ಟೈಮ್ ಅನ್ನ ಕೊಟ್ಟದ್ದು ಇದೇ ದೇವಸ್ಥಾನದಲ್ಲಿ.
ಅದ್ಯಾ ನೆಲ ಮಣ್ಣುದ ಈತ ಜಾಗ ಮಣ್ಣು.
ಫ್ಯಾಮಿಲಿ ಜೊತೆ ದೇವಸ್ಥಾನಕ್ಕೆಲ್ಲ ಹೋಗುವಾಗ ಆಗೋ ಒಂದು ಖುಷಿ ಅದು ಬೇರೆವೇ ಅಲ್ಲ. ತಂಗಿಯ ಗಂಡ ಕೂಡ ಇರ್ತಿದ್ರೆ ಇನ್ನೂ ಕೂಡ ತುಂಬಾ ಖುಷಿ ಆಗ್ತಾ ಇತ್ತು. ಒಳಗಡೆ ವಿಡಿಯೋಸ್ ಮಾಡುವ ಹಾಗಿಲ್ಲ, ಇದೊಂದು ದೇವಿ ಕ್ಷೇತ್ರ.
ಊಟಕ್ಕೆ ಹೋಗ್ತಾ ಇದ್ದೇವೆ, ಊಟ ಮಾಡಲಿಕ್ಕೆ. ನಾವು ಬರುವಾಗ ಪೂಜೆ ಆಗಿತ್ತು.
ಹಾಗೆ ನಾವು ಊಟ ಮಾಡಲಿಕ್ಕೆ ಅಂತ ಬಂದ್ವಿ. ನನಗೆ ಮಲ್ಲ ದೇವಸ್ಥಾನದ ಊಟ ಉಂಟಲ್ಲ ತುಂಬ ಇಷ್ಟ. ನಾವು ಚಿಕ್ಕಂದಿನಲ್ಲಿರುವಾಗ ಸಾಕಷ್ಟು ಸಲ ಈ ದೇವಸ್ಥಾನಕ್ಕೆ ಬಂದಿದ್ದೇವೆ.
ಇಲ್ಲಿ ಅದನ ಮಲ್ಲ ಮಲ್ಲ ದೇವಸ್ಥಾನದ ದನ.
ಒಂದು ಗೀರದೆ.
ಒಂದು ಗೀರ. ಇಲ್ಲಿ ಮಳೆ ಬರ್ತಾ ಉಂಟು, ಮಳೆ ಸ್ಟಾರ್ಟ್ ಆಗಿದೆ. ಐಟ್ ಅಡ್ಡೆ ಕಂಜಿನ ಹುಷಾರಿಜ್ಜ ಈಗ.
ಮುಟ್ಟಲೆ ಉಂಟು, ಬಾರಿ ಸೊಕ್ಕದ ಮುಟ್ಟಲೆ ಉಂಟು.
ಹಾ. ಮುಟ್ಟಾಳನ? ಹಾಂ.
ಅಲ್ಲ
Thanks. ಈರದೇ ಈರದೇ ಮುಟ್ಟಾಳೆ.
ಓ
ಎದಿಗೆ?
100 ರೂಪಾಯಿ, 100 ರೂಪಾಯಿ.
ಈರದೇ ಮುಟ್ಟಾಳೆ ಕಂಡ ಯಾರುಂಡು ಕಂಡಗ ಯಾರುಂಡು.
ನನಗೇನು ಹೂವ.
ತಿಕ್ಕೊಂಡು ಬೇಗ ಅವು ತಿಕ್ಕೊಂಡು ಬೇಗ.
ಹಾಂ, ಯಾಕೆ?
ಐಕ್ 70 ತಗೊಂಡು ಎಲ್ಲಿ 50.
ಹೌದಾ?
ಈಗ ಎಲ್ಲಿ 50?
ನಾಲ್ಕು ನಲ್ಪದ.
ಇಲ್ವಾ?
ಅಂದ್.
ಎಲ್ಲಿ ಯಾರ್ಲ ಈಗ?
ಕಲರ್ ಅವತ್ತೆ.
ಹೌದಾ?
ಗೊಬ್ಬರ ಅವ ಅಣ್ಣದ ಬಲಿ ಪೊಡಿಸಿ, ಬಲಿ ಪೊಡಿಸಿ.
ಯಾರು ಹಿಡಿವಂತ ಮಾಡ
ಮಳೆ ಬರ್ತಾ ಉಂಟು, ಮಳೆ. ಬೀಚಿಗೆ ಪೋಯರಾವ ಬರ್ಸಾಗಿ.
ಯಾಂಕುಂಡದ ಕೋಡ ತೂದಿತ್ತದ.
3 ಗಂಟೆ.
ಹಾಗೆ ನಾವು ದೇವಸ್ಥಾನದಿಂದ ಊಟ ಮಾಡಿ ಮನೆಗೆ ಹೋಗ್ತಾ ಇದ್ದೇವೆ. ಹಾಗೆ ಮನೆಗೆ ಹೋಗಿ ಅಲ್ಲಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕಿದೆ. ಹಾಗೆ ಹೋಗುವಾಗ ನಾವು ಮೊದಲೆಲ್ಲ ಡ್ಯೂಟಿ ಮಾಡುವಾಗ ಇದೇ ಪ್ಲೇಸಲ್ಲಿ ಹೋಗ್ತಾ ಇದ್ವಿ. ಹಾಗೆ ಆ ಒಂದು ನೆನಪು ಈ ಪ್ಲೇಸೆಲ್ಲ ಸಿಗುವಾಗ. ಇದು ವಿದ್ಯಾನಗರ ಅಂತ ಹೇಳುವ ಪ್ಲೇಸ್ ಇದು. ನೀರು ಅಮ್ಮ, ನೀರು ಬಡಿಗೆ ನೀರಿನ ಮರ್ಮೈ ಮಮ್ಮಿ.
ಇಲ್ಲದ ಲಾಯ್ಕ್ ದೆತ್ತಿಯ.
ಹಾ.
ಪ್ರತಿ ಮೂಲೆ ಮೂಲೆ ಬರೋಡು, ಇಲ್ಲದ ಪ್ರತಿ ಮೂಲೆ ಮೂಲೆ ಬರೋಡು.
ಓ.
ಇಲ್ಲಿ ಕಟ್ಟುವಾಗ ಬೇತೆ ಎಂಚ ಬರೋದಿತ್ತು.
ಪಾತ್ರೆಗೆ ತಂಡು.
ಇದು ಬೆಚ್ಚೋಣ ಜೋರು.
ಬೆಚ್ಚನೆ ಯಾರು
ಐಸಿ ಅಲ್ಲ, ಬಟ್ ಕ್ಯಾಶ್ ಜಾಸ್ತಿ.
ಅದೇ ಪಡ.
ಅಲ್ಲ, ಪೇಪರ್ ಕವರ್ ಇಜ್ಜ ಅವೇ.
ಅರಿಲೆ ಕಾಣ್.
ಅರೆ ಕವಳಿ ಆಡ್ಲಿ ನೆರಿಗೆ ಕೊರ್ಲೆ.
ಆಯ್ತು ಬಿಡುತ್ತೆ ಸ್ವಲ್ಪ ಆಯ್ತಲ್ಲ.
ಚಾರ್ಜರ್ ಕಂತೆ ಅವ ಎನ್ನ ಚಾರ್ಜರ್ ಬೋರ್ಡ್ ಚೆನ್ನ ಪಾಯಿಂಟ್ ಐತುಂಟಪ್ಪ ಚಾರ್ಜ್.
ಪೂರ ಪ್ಯಾಕ್ ಮಾಡ್ತೀನಿ.
ಇನ್ನು ನಮಗೆ ಬೀಚಿಗೆ ಹೋಗ್ಲಿಕ್ಕೆ ಉಂಟು. ಏ ಪೆಲಕಾಯಿ ಆತಂಡಿ ಎರಡು.
ಇಲ್ಲ.
ಅಲ್ಲ ಪೆಲಕಾಯಿ.
ಅಂಗಿ.
ಈ ಒಂದು ಮರದಲ್ಲಿ ಹಲಸಿನ ಹಣ್ಣಾಗಿದೆ, ಹಲಸಿನ ಹಣ್ಣು ನೋಡಿ.
ಈ ರೀತಿ ನಾನು ಕಡೆ.
ಪೆಲಕಾಯಿ ಆದ್ನ ಇಡು.
ಎಂಗಲ ದೇಪುಲೆಗೆ ಎಂಗಲ ದೇಪುಲೆಗೆ.
ಪೆಲಕಾಯಿ ಆತಂಡೆ. ಪೆಲಕಾಯಿ ಪೆಲಕಾಯಿ ಅಡ್ಡ ಆತನಾ?
ಮಲ ಪ್ರಯೋಜನ.
ಏ ಹಂಗಿದೆ ಪಡು ಖುಷಿ ಅವು ಬಿಡ್ಚಿ.
ಮದ್ಮೆ ತಂಡಿ ಮಾತ ಗಾಡಿ ಮುರಿತೀನಿ ಎಂದ ಆಯ್ತದ ಪೈಪ್ ಬಿಡತೀನಿ.
ಹ್ಮ್ ಲಕ್ ಲಕ್ ಲಕ್. ಮೋಡ ಉಂಟು, ಮೋಡ, ಮಳೆ ಬರುವ ಹಾಗೆ ಉಂಟು.
ಟಿ ಶರ್ಟ್ ಇಜ್ಜ?
ಭರಣಿ ಪ್ಯಾಕಿಂಗ್ ಆಗ್ತಾ ಉಂಟು. ಭರಣಿ ಎನ್ನ ಭರಣಿ ಉಂಟು.
ಭರಣಿ ಮಂಡಲ.
ಎನ್ನ ಭರಣಿ ಉಂಡಿಯಾ? ನಿದ್ರ ಅರ್ಧ
ಮಂಡಲ.
ಎನ್ನ ಭರಣಿ ಶೀ ಖುಷಿ ಬ್ಯಾಗ್ ಪೂರ ಪ್ಯಾಕ್ ಮಾಡಿ ಪೊರ್ಲುಡೆ ಪೂರ ಪೂರ ದಿಯನಾ ಪೂರ ದೀಲೆ ಪುಟ್ಟ. ಇನ್ನು ಬೀಚಿಗೆ ಹೋಗಿ ಇಲ್ಲಿಂದ ಸೀದಾ ಮನೆಗೆ ಹೋಗುದು ಮೂಡುಬಿದ್ರೆಗೆ.
ಚಡ್ಡಿ ಪಡಿ ಪ್ಯಾಂಟ್.
ಹಾಗೆಲ್ಲ ಪ್ಯಾಕಿಂಗ್ ಆಗಿ ಹೋಗುದು, ಪ್ಯಾಕಿಂಗ್.
ಬೆಲ್ಟ್ ಟೈಟ್ ಮಾಡಿ.
ಅಣ್ಣ ಫಸ್ಟಿಗೆ
ಅಚ್ಚೋ ಅಚ್ಚೋ ಫೋನೆ.
ದಾದಪ್ಪ.
ಭರಣಿ ಮಂಡಲ.
ಓ ಬಲ್ಲಟ ಅವು ಸಮಿತನ ಸಮಿತನಾ. ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಬೀಚಿಗೆ ಹೋಗುದು ನೆಕ್ಸ್ಟ್ ವ್ಲಾಗಲ್ಲಿ ಆಗ್ತದೆ ಅಂತ. ಅದೇ ಯಾವ ಬೀಚಿಗೆ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.